ಮಲ್ಲೇಪುರಂ ಜಿ ವೆಂಕಟೇಶ್ ಅವರು Bannanje govindacharya pratishtana ಅಧ್ಯಕ್ಷರು ಅನ್ನೋದು ಈಗಾಗಲೇ ಹೇಳಿ ಆಗಿದೆ. ಅದಷ್ಟೇ ಅಲ್ಲದೆ ಇವತ್ತೇನು ನಾವು ನಾಟಕ ನೋಡಿದ್ದೇವೆ, ಪಡುಮುನ್ನೂರು ನಾರಾಯಣಾಚಾರ್ಯ, ಆ ನಾಟಕದ ಸಂಸ್ಕೃತ ಬರವಣಿಗೆ ಗೋವಿಂದಾಚಾರ್ಯರ ಬೆನ್ನು ಹತ್ತಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಮಾಡುವಂತೆ ಮಾಡಿದವರೇ ಮಲ್ಲೇಪುರಂ ವೆಂಕಟೇಶ್ ಅವರು. ಅವರಿಗೆ ಡಾಕ್ಟರೇಟ್ ಪದವಿಯನ್ನು ನೀಡಿದವರು. ಆ ಮಲ್ಲೇಪುರಂ ವೆಂಕಟೇಶ್ ಅವರು ಬಂದರೆ ಗೋವಿಂದಾಚಾರ್ಯ ಅವರನ್ನು ಪ್ರೀತಿಯ ಅಪ್ಪುಗೆಯಿಂದ ಸ್ವಾಗತಿಸ್ತಾ ಇದ್ರು. ಈ ಎಲ್ಲ ವಿಚಾರಗಳು ಮಲ್ಲೇಪುರಂ ಅವರ ಸುತ್ತುವರೆದಿದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೂ ಕೂಡ ಶ್ರೀಮಠದ ಪರವಾಗಿ ಸ್ವಾಗತವನ್ನು ಕೋರ್ತಾ Bannanje govindacharya pratishtana ಅಧ್ಯಕ್ಷರಾದಂತಹ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಸ್ವಾಗತದ ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಡ್ತಾರೆ.
ಕೃಷ್ಣ ಮುಂದೆ ಜಗದ್ಗುರು. ಆಚಾರ್ಯ ಬನ್ನಂಜೆಯವರ 90ರ ಪ್ರಾರಂಭೋತ್ಸವ ಈ ದಿನ ನಡೀತಾ ಇದೆ. ಅದಕ್ಕೆ ಆಗು ಮಾಡಿರುವ ಉಡುಪಿಯ ಶ್ರೀಕೃಷ್ಣನಿಗೆ ಮೊದಲು ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಇದಕ್ಕೆ ಕಾರಣಕರ್ತರಾದವರು ಪುತ್ತಿಗೆ ಮಠದ ಶ್ರೀಗಳು. ಅವರ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಪುತ್ತಿಗೆ ಶ್ರೀಗಳಿಗೂ ಆಚಾರ್ಯ ಬನ್ನಂಜೆಯವರಿಗೂ ಬಿಡಲಾರದ ನೆಂಟು. ಅನೇಕ ಬಾರಿ ನಾನು ಆಚಾರ್ಯ ಬನ್ನಂಜೆಯವರಿಂದ ಪುತ್ತಿಗೆ ಶ್ರೀಗಳ ಬಗ್ಗೆ ಬಹಳ ಮಮತೆಯ ಮಾತುಗಳನ್ನೆಲ್ಲ ಕೇಳಿದೆ ನಾನು. ಅವರು ಇಂದು ಬನ್ನಂಜೆ 90ನ್ನು ದೀಪ ಬೆಳಗಿಸಿ ತಮ್ಮ ಮಾತಿನ ಬೆಳಕಿನಿಂದ ನಮ್ಮನ್ನೆಲ್ಲ ತಣಿಸಲು ಮತ್ತು ಆಚಾರ್ಯ ಬನ್ನಂಜೆಯವರಿಗೆ ನಾವು ಕೃತಜ್ಞತೆಗಳನ್ನು, ಅವರು ಮಾಡಿದ ಅಗಾಧವಾದಂತಹ ಸಾಧನೆಯನ್ನು ಸ್ಮರಣೆ ಮಾಡೋದಕ್ಕೆ ಇವತ್ತು ವೇದಿಕೆ ಮೇಲಿದ್ದಾರೆ. ಪುತ್ತಿಗೆ ಶ್ರೀಗಳವರ ಅವರಿಗೆ ಬನ್ನಂಜೆಯವರ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅಂದರೆ ಅದನ್ನು ನಾವು ಅಳತೆ ಮಾಡೋಕ್ಕಾಗಲ್ಲ, ಅಳತೆ ಮಾಡಲಾರದ ಪ್ರೀತಿ ಅದು. ಅಂಥ ಪ್ರೀತಿಯನ್ನು ಇಟ್ಕೊಂಡವರು ಪೂಜ್ಯರಾದಂಥ ಪುತ್ತಿಗೆ ಶ್ರೀಗಳು. ಅವರಿಗೆಲ್ಲ ನಿಮ್ಮೆಲ್ಲರ ಪರವಾಗಿ, ಆಚಾರ್ಯ ಗೋವಿಂದಾಚಾರ್ಯ ಬನ್ನಂಜೆ ಪ್ರತಿಷ್ಠಾನದ ಎಲ್ಲ ಸದಸ್ಯರ ಪರವಾಗಿ ನಾನು ತುಂಬ ಹೃದಯದಿಂದ ಕೃತಜ್ಞತಾಪೂರ್ವಕವಾಗಿ ನಮಸ್ಕಾರಗಳೊಂದಿಗೆ ಅವರನ್ನು ಸ್ವಾಗತ ಮಾಡ್ತೇನೆ.
ಆಚಾರ್ಯ ಬನ್ನಂಜೆ ಅವರಿಗೆ ಮೊದಲು ತುಂಬ ಪ್ರಿಯರಾದಂಥವರು, ವಿಭುದೇಶ ಪ್ರಿಯರು. ಇವತ್ತಿನ ಆದಮಾರು ಮಠದ ಹಿಂದಿನ ಎಲ್ಲ ಶ್ರೀಗಳಿಗೂ ಅವರು ಬೇಕಾದವರು. ಪಂಡಿತ ನಾರಾಯಣಾಚಾರ್ಯರ ನೋಡಿದರೆ ಅವರ ಮಗ ಬನ್ನಂಜೆ ಗೋವಿಂದಾಚಾರ್ಯರು ಇಬ್ಬರೂ ಕೂಡ ಆ ಆದಮಾರು ಮಠದ ಬಗ್ಗೆ ಒಂದು ವಿಶಿಷ್ಟವಾದ ಮತ್ತು ವಿಶೇಷವಾದ ಪ್ರೀತಿಯನ್ನು ಇಟ್ಕೊಂಡವರು. ಆದಮಾರು ಮಠದ ಪರಂಪರೆ, ಆ ಇಡೀ ಸ್ವಾಮಿಗಳ ಪರಂಪರೆಯನ್ನು ಪ್ರತಿಬಿಂಬಿಸುವ ಹಾಗೆ ಇವತ್ತು ಪೂಜ್ಯರಾದಂಥ ಆದಮಾಠದ ಶ್ರೀಗಳು ನಮ್ಮ ಜೊತೆಗಿದ್ದಾರೆ. ಅವರನ್ನೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ನಮಸ್ಕಾರಪೂರ್ವಕವಾಗಿ, ಕೃತಜ್ಞತಾಪೂರ್ವಕವಾಗಿ ಅವರನ್ನು ಸ್ವಾಗತ ಮಾಡ್ತೇನೆ. ಮತ್ತು ಪುತ್ತಿಗೆಯ ಕಿರಿಯ ಶ್ರೀಗಳಿಗೂ ನಾನು ಅತ್ಯಂತ ಕೃತಜ್ಞಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ವಿಶೇಷವಾಗಿ ಬನ್ನಂಜೆ ಗೋವಿಂದಾಚಾರ್ಯರು ಶಾಸ್ತ್ರ ಪಾಠವನ್ನು ಮಾಡಿ ಒಬ್ಬ ಹೆಣ್ಣುಮಗಳನ್ನು ಮಠದಕ್ಕೆ ಒಳಗೆ ಪ್ರವೇಶ ಮಾಡಿಸಿ ಮುಂದೆ ಸಂಶೋಧನೆಯನ್ನು ಕೈಗೊಂಡು ಅವರು PhD ಮಾಡೋದಕ್ಕೆ ಉತ್ಸಾಹವನ್ನು, ಅದಕ್ಕೆ ಬೇಕಾಗುವಂಥ ಪೂರ್ಣ ಪ್ರಮಾಣವನ್ನು ಒದಗಿಸಿಕೊಟ್ಟು ಇವತ್ತು ನಮ್ಮ ವೇದಿಕೆ ಮೇಲಿರೋರು ಡಾಕ್ಟರ್ ಉಷಾ ಚಡ್ಗ ಅವರು. ಉಷಾ ಚಡ್ಗ ಅವ್ರ ಬಗ್ಗೆ ಬನ್ನಂಜೆ ಗೋವಿಂದಾಚಾರ್ಯರಿಗೆ ಬಹಳ ಪ್ರೀತಿ ಮತ್ತು ಇಡೀ ಸಂಶೋಧನೆಯಲ್ಲಿ ಮಾರ್ಗದರ್ಶನವನ್ನೆಲ್ಲ ಬನ್ನಂಜೆ ಗೋವಿಂದಾಚಾರ್ಯರು ಆಕೆಗೆ ಮಾಡಿ ತೋರಿಸಿದವರು. ಮತ್ತು ಮಠದ ಒಳಗಡೆ ವಿಶಿಷ್ಟವಾದ ರೀತಿಯಲ್ಲಿ ಅವರಿಗೆ ಒಂದಷ್ಟು ಆಶೀರ್ವಾದವನ್ನು ಮಾಡಿದವರು. ಬನ್ನಂಜೆ ಗೋವಿಂದಾಚಾರ್ಯರ ಆಶೀರ್ವಾದವನ್ನು ಪಡೆದವರಲ್ಲಿ ಶ್ರೀಮತಿ ಡಾಕ್ಟರ್ ಉಷಾ ಚಡ್ಗ ಕೂಡ ಒಬ್ಬರು. ಅವರನ್ನು ನಿಮ್ಮೆಲ್ಲ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನಿಂದ ಈ ಆಗಸ್ಟ್ ತಿಂಗಳಿಂದ ಆರಂಭವಾಗಿ ಮುಂದಿನ ವರ್ಷ ಆಗಸ್ಟ್ ತಿಂಗಳವರೆಗೆ ಒಂದು ವರ್ಷಗಳ ಕಾಲ ನಮ್ಮ ರಾಜ್ಯದಲ್ಲಿ ಮತ್ತು ಹೊರ ರಾಜ್ಯದಲ್ಲಿ ಮತ್ತು ವಿದೇಶದಲ್ಲಿ ಮೂರು ಕಡೆ ಬನ್ನಂಜೆ ಗೋವಿಂದಾಚಾರ್ಯರ ಡಿಂಡಿಮವನ್ನು ನಾವು ಬಾರಿಸ್ತಾ ಇದ್ದೇವೆ. ಆ ಡಿಂಡಿಮ ಬಾರಿಸೋದಕ್ಕೆ, ಅದನ್ನು ಉದ್ಘೋಷ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವರು ಬನ್ನಂಜೆ ಗೋವಿಂದಾಚಾರ್ಯರ ಅಭಿಮಾನಿಗಳು, ಅವರ ಶಿಷ್ಯರು, ಅವರ ಮೇಲೆ ಅತ್ಯಂತ ಆಸಕ್ತಿಯನ್ನು, ಪ್ರೀತಿಯನ್ನು ಉಟ್ಕೊಂಡಂಥ ಅನೇಕ ಸಮಸ್ತರು ಕರ್ನಾಟಕದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಿಲ್ಲ, ರಾಯಚೂರು ಇರ್ಬೋದು, ಗುಲ್ಬರ್ಗ, ಶಿವಮೊಗ್ಗ, ಪುತ್ತೂರು, ಹೀಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅವ್ರ ಬಗ್ಗೆ ಇಟ್ಕೊಂಡಂಥವರೆಲ್ಲ ಸೇರಿ ಈ ಉತ್ಸವವನ್ನು ಆರಂಭ ಮಾಡ್ತಾರೆ. ಬನ್ನಂಜೆ 90 ನಾವೆಲ್ಲ ಕಡೆ ಹಂಚ್ತಾ ಇದ್ದೇವೆ. ಇದು ನಾವು ಮಾಡ್ತಿರೋದಲ್ಲ, ಅದೆಲ್ಲ ಬನ್ನಂಜೆ ಗೋವಿಂದಾಚಾರ್ಯರು ಆಯಾಯ ಶಿಷ್ಯರಲ್ಲಿ ಆ ಜೀವದಲ್ಲಿ ನಿಂತು ಈ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಬನ್ನಂಜೆ ಗೋವಿಂದಾಚಾರ್ಯರ ಕುರಿತಾದಂಥ ವಿವಿಧ ಬಗೆಯ ಕಾರ್ಯಕ್ರಮಗಳು ಇಂದಿನಿಂದ ಶುಭಾರಂಭ ಆಗುತ್ತೆ. ಈ ಶುಭಾರಂಭಕ್ಕೆ ಕಾರಣೀಭೂತರಾದದ್ದು ಈ ಒಂದು ಒಳ್ಳೆ ಪ್ರಶಸ್ತವಾದ ಈ ಸ್ಥಳವೇ ಆಚಾರ್ಯರ ಜನ್ಮಸ್ಥಾನ.
ಉಡುಪಿ ಜಿಲ್ಲೆ, ಪಡುಮನ್ನೂರು, ಬನ್ನಂಜೆ, ಅಲ್ಲಿಂದ ಕೃಷ್ಣಮಠ, ಈ ಎಲ್ಲವೂ ಕೂಡ ಇಲ್ಲಿ ಒಂದಕ್ಕೊಂದು ಸಮರಸವಾಗಿ ಬೆಳೆದಿದೆ. ಹೀಗೆ ಇಂಥ ಕ್ಷೇತ್ರದಿಂದಲೇ ಆಚಾರ್ಯ ಬನ್ನಂಜೆಯವರ 90ರ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಪ್ರಾರಂಭೋತ್ಸವದಲ್ಲಿ ಎಲ್ಲ ಸಮಸ್ತ ಜನರು ನಮಗೆ ಕೈಗೆ ನಮಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ನಮ್ಮ ಜೊತೆಗೆ ಪ್ರೀತಿಯಿಂದ ಕೈ ಜೋಡಿಸಿದ್ದಾರೆ ಎಲ್ಲರೂ ಕೂಡ. Bannanje Govindacharya Pratishtana ಕೇವಲ ನಾಮ ಮಾತ್ರ ಅಷ್ಟೇ, ಆದರೆ ಅದರ ಹಿಂದೆ ಇರುವಂಥ ಅಸಂಖ್ಯರಾದಂಥ Bannanje ಗೋವಿಂದಾಚಾರ್ಯರ ಅಭಿಮಾನಿಗಳು, ಅವರ ಬಗ್ಗೆ ಅತ್ಯಂತ ಪ್ರೀತಿಯನ್ನು ಇಟ್ಕೊಂಡಂಥವರು, ಅವರ ಬಗ್ಗೆ ಅವರಿಂದ ಕಲಿತಂಥವರು, ಅವರಿಂದ ಬೆಳಕನ್ನು ಪಡೆದಂಥವರು. ಹಾಗೆ ನೋಡೋದಾದರೆ ಕರ್ನಾಟಕದಲ್ಲಿ ಸಾರ್ವಪಾರ್ಷದ ಅಂಥೇಳಿ ಒಂದು ಮಾತಿದೆ. ಸಾರ್ವಪಾರ್ಷದ ಅಂತ ಹೇಳಿದ್ರೆ, ಪಾರ್ಷದ ಅಂದರೆ ಪರಿಷತ್ ಅಂತ ಅರ್ಥ, ಪರಿಷತ್ತಿಗೆ ಸಭೆ ಅಂತ ಅರ್ಥ, ಸಭೆ ಅನ್ನೋ ಶಬ್ದಕ್ಕೆ ಬೆಳಕು ಅಂತ ಅನ್ನೋದು ಒಂದು ಅರ್ಥ ಇದೆ. ಹೀಗೆ ಒಂದು ವಿದ್ವತ್ತಿಗೆ, ಒಂದು ಬೆಳಕಿಗೆ, ಒಂದು ಇಡೀ ಪಾರ್ಷದಕ್ಕೆ, ಪರಿಷತ್ತಿಗೆ ಒಂದು ಬೆಳಕಾಗಿ ಬಂದವರು ಆಚಾರ್ಯ ಬನ್ನಂಜೆಯವರು. ಅವರು ಸಾರ್ವಪಾರ್ಷದ. ಯಾಕೆ ಸಾರ್ವಪಾರ್ಷದ ಅಂತ ಹೇಳಿದ್ರೆ, ಎಲ್ಲ ಶಾಸ್ತ್ರಗಳಲ್ಲೂ, ಎಲ್ಲ ಲಲಿತ ಕಲೆಗಳಲ್ಲೂ ಮತ್ತು ಅತ್ಯಂತ ಪ್ರೀತಿಯಿಂದ ಯಾವ ಒಂದು ಬೇರೆ ಭಾವನೆಯೇ ಇಟ್ಕೊಳ್ಳದೇನೆ ಸಮಸ್ತರಿಗೂ ಬೆಳಕನ್ನು ತೋರಿಸಿದವರು. ಅಂಥ ಸಾರ್ವಪಾರ್ಷದವರು ಒಂದು ಯುಗಕ್ಕೊಮ್ಮೆ, ಒಂದು ಶತಮಾನಕ್ಕೊಮ್ಮೆ ಬರಬಹುದು. Bannanje ಗೋವಿಂದಾಚಾರ್ಯರು ಹೀಗೆ ಸಾರ್ವಪಾರ್ಷದರಾಗಿ ನಮ್ಮ ಜೊತೆ ಬಂದು ನೆಲೆ ನಿಂತವರು, ನಮಗೆ ಅನುಗ್ರಹ ತೋರಿದವರು, ನಮಗೆ ಬೆಳಕಾದವರು, ಬೆಳಕನ್ನು ತೋರಿಸಿದವರು. ಬೆಳಕನ್ನು ತೋರಿಸುವವರು ತುಂಬ ಜನ ಇಲ್ಲ ಈಗ. ಅಂಥ ದೊಂದಿಯನ್ನು ಹಿಡಿದು ಬೆಳಕನ್ನು ತೋರಿಸೋರು ಒಂದು ದೀವಟಿಗೆ ಅವರು. ದೇವಸ್ಥಾನದಲ್ಲಿ ಹೇಗೆ ದೇವಸ್ಥಾನದಲ್ಲಿ ಒಂದು ಉತ್ಸವ ಮೂರ್ತಿ ಹೋಗುವಾಗ ದೀವಟಿಗೆ ಇರುತ್ತೋ ಹಾಗೆ ಅವರು ಉತ್ಸವ ಮೂರ್ತಿಗಳಾಗಿ ಇಡೀ ಕರ್ನಾಟಕ, ಭಾರತದ ಬೇರೆ ಬೇರೆ ಭಾಗಗಳು, ಹರಿದ್ವಾರ, ಹೃಷಿಕೇಶಗಳಲ್ಲಿ, ವಿದೇಶಗಳಲ್ಲಿ ಹೀಗೆ ಸಾರ್ವಪಾರ್ಷದರಾಗಿ ಅವರು ಬಂದು ನಿಂತಂಥವರು. ಅವ್ರು ನೆಲೆ ನಿಂತ ಜಾಗದಲ್ಲಿ ವಿದ್ವತ್ತು ಅನ್ನೋದು, ಬೆಳಕು ಅನ್ನೋದು ಹರಿತು. ಅಂಥ ಬೆಳಕನ್ನು ಉಂಡವರು ನಾವು ಮತ್ತು ನೀವು. ನಾವು ನೀವು ಇಬ್ಬರು ಆ ಬೆಳಕನ್ನು, ವಿದ್ವತ್ತಿನ ಬೆಳಕನ್ನು, ಜ್ಞಾನದ ಬೆಳಕನ್ನು, ಧರ್ಮಾರ್ಥ ಯಾವುದನ್ನು ಜ್ಞಾನ ಭಕ್ತಿ ಕರ್ಮ ಅಂತ ಹೇಳಿ ಮೂರು ಸಮುಷ್ಟಯಗಳನ್ನು ನಾವು ಹೇಳ್ತೀವೋ ಅದನ್ನಷ್ಟು ಜ್ಞಾನವನ್ನು ನಮಗೆ ಪಾನ ಮಾಡಿಸಿದವರು, ಭಕ್ತಿಯ ಮಾರ್ಗವನ್ನು ತೋರಿಸಿದವರು, ಯಾವುದು ನಿಜವಾದ ಅರ್ಥದಲ್ಲಿ ಕರ್ಮ ಮತ್ತು ಅಕರ್ಮ ಯಾವುದು ಅಂತ ನಮಗೆ ತೋರಿಸ್ಕೊಟ್ಟಂಥವರು ಆಚಾರ್ಯ ಬನ್ನಂಜೆಯವರು. ಅಂಥವರು ಸಾರ್ವಪಾರ್ಷದರಾಗದೇ ಇನ್ಯಾರೂ ಕೂಡ ಸಾಧ್ಯ ಆಗೋಲ್ಲ. ಇಂಥ ಸಾರ್ವಪಾರ್ಷದರಾದಂಥ ಆಚಾರ್ಯ ಬನ್ನಂಜೆಯವರನ್ನು ನಾವು ಇಂದಿನಿಂದ ಆ ಉತ್ಸವವನ್ನು ನಾವು ತಗೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಪರಮಪೂಜ್ಯ ಮೂರು ಜನ ಯತಿವರ್ಯರು ಇವತ್ತು ನಿಂತು ವಿಶೇಷವಾಗಿ ಪುತ್ತಿಗೆಯ ಶ್ರೀಗಳು ಇದನ್ನು ಆಗು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಮುಡಿಮಡಿದು ಮೊಳಕಾಲೂರಿ ನನ್ನ ನಮಸ್ಕಾರಗಳನ್ನು ಸಲ್ಲಿಕೆ ಮಾಡ್ತಾ, ಇವತ್ತು ನೀವೆಲ್ಲ ಬಂದಿದ್ದೀರಿ, ನಿಮ್ಮಿಂದ ಇದು ಪರಮ ಸಂಪನ್ನವಾಗ್ತಾ ಇದೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸಂಪನ್ನಗೊಳ್ಳೋದಕ್ಕೆ ನೀವೆಲ್ಲ ಕಾರಣೀಭೂತರಾಗಿದ್ದೀರಿ. ನಿಮಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಇಲ್ಲಿನ ಮಾಧ್ಯಮದ ಮಿತ್ರರಿಗೆ, ಕ್ಷೇತ್ರದ ಬೇರೆ ಬೇರೆ ರೀತಿಗಳಲ್ಲಿ ನಮಗೆ ಅನುಕೂಲಗಳನ್ನು ಒದಗಿಸ್ಕೊಟ್ಟಂಥವರಿಗೆ, ಇವತ್ತು ಇಲ್ಲಿದೆ, ನಾಳೆ ಮತ್ತೆ ರವೀಂದ್ರ ಮಂಟಪದಲ್ಲಿ, MGM ಕಾಲೇಜಿನ ರವೀಂದ್ರ ಮಂಟಪದಲ್ಲಿ ಇದರ ಎರಡನೆಯ ಹಂತದ ಬೆಳವಣಿಗೆ ಅಲ್ಲಿ ಆಗ್ತಾ ಇದೆ. ಯಾವುದೋ ದ್ವಿತೀಯ ವಿಘ್ನ ಆಗ್ಕೂಡದು ಅನ್ನೋದಿದೆಯೋ ಆ ದ್ವಿತೀಯ ವಿಘ್ನ ಆಗದೇ ಇರೋ ಹಾಗೆ ನಾಳೆ ಕೂಡ ಕಾರ್ಯಕ್ರಮ ಇದೆ. ನಾಳೆಯ ಕಾರ್ಯಕ್ರಮಕ್ಕೂ MGM college ನಡೆಯುವಂಥ ಕಾರ್ಯಕ್ರಮ ನೀವೆಲ್ಲ ಬರಬೇಕು ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಶ್ರೀಕೃಷ್ಣ ನಮ್ಮನ್ನು ನಿಮ್ಮನ್ನು ಉದ್ಧರಿಸಲಿ, ಉದ್ಧಾರದ ಮಾರ್ಗದ ಕಡೆ ನಮ್ಮನ್ನು ಕರೆದೊಯ್ಯಲಿ ಅಂತ ಆತನಲ್ಲಿ ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ ಪರಮಪೂಜ್ಯ ಶ್ರೀಗಳು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಹೇಳಿ ವಿನೀತನಾಗಿ ನಮಸ್ಕಾರಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.